ಬೇಕು ಬೇಕೇ ಬೇಕು ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಯಾತಕ್ಕಾಗಿ ಹೋರಾಟ?
ಏಮ್ಸ್ಗಾಗಿ ಹೋರಾಟ, ಏಮ್ಸ್ ಬರೋವರೆಗೆ ಹೋರಾಟ.
ಏಮ್ಸ್ ಆರೋಗ್ಯ ಸಂಸ್ಥೆಗಾಗಿ ಒಂದು ಸಾವಿರದ ಬೇಕು.
ಜಯವಾಗಲಿ, ಜಯವಾಗಲಿ.
ಏಮ್ಸ್ ಆರೋಗ್ಯ ಸಂಸ್ಥೆಗಾಗಿ ಮೂರು ವರ್ಷ ಮುಗಿದು ಬೇಕು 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 ಬೇಕು.
ಏಮ್ಸ್ ಬೇಕು,
We want ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಏಮ್ಸ್ ಬರುವವರೆಗೆ ಹೋರಾಟ.
ಹಿಂದುಳಿದ ಜಿಲ್ಲೆ ರಾಯಚೂರಿಗೆ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ಸಂಸ್ಥೆಯನ್ನು ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಪ್ರಾದೇಶಿಕ ಸಮತೋಲನ ನಿವಾರಣೆಗಾಗಿ ರಾಯಚೂರಿಗೆ ಏಮ್ಸ್ ಅನ್ನ ಘೋಷಣೆ ಮಾಡಲೇಬೇಕು,
ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು,
ಏಮ್ಸ್ ಬೇಕು, ಏಮ್ಸ್ ಬೇಕು.
ಬೇಕು, ಬೇಕೇ ಬೇಕು. ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿಗೆ ಸತ್ಯಾಗ್ರಹಕ್ಕೆ ಏಮ್ಸ್ಗಾಗಿ ನಡೆಯುತ್ತಿರುವ We want, we want, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಾಯಚೂರು ಜಿಲ್ಲಾ ಏಮ್ಸ್ಗಾಗಿ ನಡೆಯುತ್ತಿರುವ ಮೂರು ವರ್ಷ ಕಳೆದ ನಾಲ್ಕುತ್ತಿರುವ ನಾಲ್ಕನೇ ವರ್ಷದ ಹೋರಾಟಕ್ಕೆ
ಬೇಕು.
ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಮ್ಮ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಹಾಗೂ ಹಿಂದುಳಿದ ಅಂದ್ರೆ ನಮ್ಮ ಹಿಂದುಳಿದ ಜಿಲ್ಲೆ ಅಂತಕ್ಕಂಥ ಒಂದು ಹಣೆಪಟ್ಟಿಯನ್ನು ಇದು ಮಾಡಲು, ಸಮತೋಲನವನ್ನು ಮಾಡಲು ಈ ಒಂದು ಏಮ್ಸ್ ಬೇಕಂತ ಕಳೆದ ಸುಮಾರು ಮೂರು ವರ್ಷದಿಂದ I I T ಕೇಳಿದ್ವಿ, I I T ಕೊಡ್ಲಿಲ್ಲ. I I T ಕೊಡ್ಲಿಲ್ಲ ಅಂದ್ರೆ ಏನಾಯ್ತು, ನಮಗೆ ಅಟ್ಲೀಸ್ಟ್ ಏಮ್ಸ್ ಅಂದ್ರೆ All India Institute of Medical Science ಅನ್ನು ಕೊಡಿ ಅಂತ ಹೇಳಿ ಮೂರು ವರ್ಷದಿಂದ ನಾವು ಸತತವಾಗಿ ಪ್ರತಿಯೊಬ್ಬರು ಬೀದಿಗೆ ಬಂದು ಇಳಿದಾಯ್ತು. raichur district ನಲ್ಲಿ ಇರ್ತಕ್ಕಂಥ ಎಲ್ಲರೂ ವಿದ್ಯಾರ್ಥಿಗಳು ಬಂದಾಯ್ತು, ಪ್ರಿನ್ಸಿಪಾಲ್ರು ಬಂದಾಯ್ತು, ಅಧಿಕಾರಿಗಳು ಬಂದಾಯ್ತು, ಆನಂತರ ವೈದ್ಯಾಧಿಕಾರಿಗಳನ್ನು ಬಂದ್ರು, ಆನಂತರ ಪ್ರತಿಯೊಬ್ಬರು ಈ ಒಂದು ಇಳಿದು ಎಲ್ಲವಕ್ಕೂ ಹೋರಾಟ ಮಾಡಿದ್ವಿ. ಈ ಒಂದು ಹೋರಾಟಕ್ಕೆ ಇವತ್ತಿನವರೆಗೂ ನಮಗೆ ಯಾವುದೇ ಒಂದು ಮಾನ್ಯತೆಯನ್ನು ಕೊಡದೆ ಇರ್ತಕ್ಕಂಥ ಸರ್ಕಾರಗಳಿಗೆ ಏನಂತಂದ್ರೆ ನಾವು ಏನ್ ಹೇಳ್ಬೇಕು ಗೊತ್ತಿಲ್ಲ. ಅದೇ ರೀತಿಯಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸರ್ ಏನಪ್ಪ ಅಂದ್ರು ಉಗಿದ್ರು ಉಗಿದ್ರು ಸಹ ಅವರಿಗೆ ಬುದ್ಧಿ ಬಂದಿಲ್ಲ ಅಂದ್ಮೇಲೆ ನಾವು ಏನು ಹೇಳಕ್ಕೂ ಬರಲ್ಲ. ತಾವು ಮಾಡದೇ ಇದ್ದಲ್ಲಿ ನಾವು ಇನ್ನು ಮುಂದಿನ ಹೋರಾಟವನ್ನು, ಇನ್ನು ಉಗ್ರವಾದಂತ ಹೋರಾಟವನ್ನು ಮಾಡಲು ಸಹ ನಾವು ಸಿದ್ಧರಿದ್ದೇವೆ ಅಂತಕ್ಕಂಥ ವಿಷಯವನ್ನು ನಾವು ಮಾಜಿ ಸೈನಿಕರು ಹಾಗೂ ಇಡೀ ರಾಯಚೂರು ಜಿಲ್ಲೆಯ ಎಲ್ಲರ ಇದರವಾಗಿ ನಾವು ಹೇಳ್ತಿದ್ದೇನೆ.
ಮೂರು ವರ್ಷ ಕಳೆದೋಯ್ತು ನಮ್ಮ ಏಮ್ಸ್ ಹೋರಾಟಕ್ಕ, ಇನ್ನ ಕರುಣೆ ಯಾಕೆ ಬರಲಿಲ್ಲ ಕೇಂದ್ರ ಸರ್ಕಾರಕ್ಕ, ಇನ್ನ ಕರುಣೆ ಯಾಕೆ ಬರಲಿಲ್ಲ ಕೇಂದ್ರ ಸರ್ಕಾರಕ್ಕ. ಎಲ್ಲ ಸಂಘ ಸಂಸ್ಥೆಗಳು ಬೆಂಬಲ ಕೊಟ್ಟಾರ, ಎಲ್ಲ ಸಂಘ ಸಂಸ್ಥೆಗಳು ಬೆಂಬಲ ಕೊಟ್ಟಾರ. ಎಲ್ಲ ಧರ್ಮ ಗುರುಗಳು ಇಲ್ಲಿಗೆ ಬಂದು ಕುಂತಾರ. ಎಲ್ಲ ಧರ್ಮದ ಗುರುಗಳು ಇಲ್ಲಿಗೆ ಬಂದು ಕುಂತಾರ. ಮೂರು ವರ್ಷ ಕಳೆದತು ನಮ್ಮ ಏಮ್ಸ ಹೋರಾಟಕ, ಇನ್ನ ಕರುಣೆ ಯಾಕೆ ಬರಲಿಲ್ಲ ಕೇಂದ್ರ ಸರ್ಕಾರಕ್ಕ? ಇನ್ನ ಕರುಣೆ ಯಾಕೆ ಬರಲಿಲ್ಲ ಕೇಂದ್ರ ಸರ್ಕಾರಕ್ಕ?